ಈತ sudeep ಅವರು ಡ್ರೋನ್ ಪ್ರತಾಪ್ ಬಳಿ ಮಾತಾಡಿದ್ದಾರೆ. ಅವ್ರ ಮದುವೆ ಫಿಕ್ಸ್ ಆಗಿದೆ. ಹೌದು, ಈ ಮದುವೆಗೆ ಒಂದು ವಿಶೇಷವಾದ ಉಡುಗೊರೆಯನ್ನು ಕೂಡ sudeep ಅವರು ಕೊಡ್ತಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಇನ್ನು ಡ್ರೋನ್ ಪ್ರತಾಪ್ ಅವರ ಮದುವೆ ಇನ್ನು ಮನೆಯವ್ರು ನೋಡಿದ ಹುಡುಗಿ ಜೊತೆ ಆಗ್ತಿದೆ ಅಂತ. ಈಗ ಅದಕ್ಕಾಗಿ sudeep ಅವರನ್ನು ಕೂಡ ಚೀಫ್ ಗೆಸ್ಟಾಗಿ ಅವರ ಮದುವೆಗೆ ಕರಿಬೇಕು ಅಂತ ಅಂದುಕೊಂಡಿದ್ದಾರಂತೆ. ಅದರಂತೆ sudeep ಅವರು ಕೂಡ ಕೇಳಿದ್ದಾರೆ. sudeep ಅವರು ಖಂಡಿತ ನಿನ್ನ ಮದುವೆಗೆ ನಾನು ಬಂದೇ ಬರ್ತೀನಿ, ನಾನಿಲ್ಲದೆ ನಿಮ್ಮ ಮದುವೆ ಆಗುತ್ತಾ ಇಡು ಅಂತ ಕೂಡ ಕೇಳಿದ್ದಾರಂತೆ sudeep ಅವರು. ಅದಕ್ಕೆ ಅಣ್ಣ ನೀವು ಖಂಡಿತ ನನ್ನ ಸ್ಥಾನದಲ್ಲಿದ್ದೀರಣ್ಣ, ನೀವೇನು ಬಂದು ನಿಂತು ಮಾಡಬೇಕು. ಅದಕ್ಕೆ ಖಂಡಿತ ನಿನ್ನ ಮದುವೆ ಫಿಕ್ಸ್ ಆದಮೇಲೆ ನಂಗೆ ಕರಿಯಪ್ಪ, ಮುಂದೆ ನಿಂತು ನಾನೇ ಬಂದು ಒಂದು ದಿನ ಪೂರ್ತಿ ಓಡಾಟ ಮಾಡಿ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ ಅಂತ. ಅದಕ್ಕೆ ಡ್ರೋನ್ ಪ್ರತಾಪ್ ಸಿಕ್ಕಾಪಟ್ಟೆ ಸಂತೋಷ ಪಟ್ಟಂತೆ. sudeep ಅವರು ನಮ್ಮನೆ ಮದುವೆಗೆ ಬಂದು ಓಡಾಡೋದು ಅಂದರೆ ತಮಾಷೆ ಮಾತಾ, ಇಡೀ ಫ್ಯಾನ್ ಫಾಲೋವರ್ಸ್ ಎಲ್ಲರೂ ಕೂಡ ಇನ್ನು ಜನಗಳಂತೂ ಇನ್ನು ನನ್ನ ಮದುವೆನಂತೂ ಹಬ್ಬನೇ ಆಗೋಗಿರುತ್ತೆ ಅಂತ ಹೇಳಿ ಡ್ರೋನ್ ಪ್ರತಾಪ್ ತುಂಬಾ ಸಂತೋಷ ಪಟ್ಟಿದ್ದಾರಂತೆ. ಹೌದು, sudeep ಅವರು ಡ್ರೋನ್ ಪ್ರತಾಪ್ ಅವರ ಮದುವೆಗೆ ನಾನೇ ಓಡಾಟವನ್ನು ಮಾಡಿ ಮದುವೆ ಮಾಡಬೇಕು ಅಂತ ಇದ್ದೀನಿ ಅಂತ ಸಹ ಹೇಳಿದ್ದಾರಂತೆ. ಇದನ್ನು ಕೇಳಿದಂಥ ಪ್ರತಾಪ್ ತುಂಬಾ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಕೇವಲ sudeep ಅವರು ಮಾತ್ರ ಅಲ್ಲ, ಅವರ ಪತ್ನಿಯಾದಂಥ ಪ್ರಿಯಾ sudeep ಅವರು ಕೂಡ ಬರಲಿದ್ದಾರೆ ಇನ್ನು ನಮ್ಮ ಡ್ರೋನ್ ಪ್ರತಾಪ್ ಮದುವೆಗೆ ಅಂತಲೇ ಹೇಳ್ಬೋದು. ಆಗ ನೀವೇನಂತೀರಾ ಡ್ರೋನ್ ಪ್ರತಾಪ್ ಮದುವೆ ಬಗ್ಗೆ? ಹುಡುಗಿ ಯಾರು?